ನಮಸ್ಕಾರ ಸ್ನೇಹಿತರೆ, I am Puneeth. Welcome to my official YouTube channel Puneeth Forum. ಸ್ನೇಹಿತರೆ, ನಾವೇನು ವಿಡಿಯೋ ಸರಣಿ ಮಾಡ್ತಾ ಇದ್ದೀವಿ, ಜಿ ಕೆ ಸರಣಿಗಳು. ಇವತ್ತು ಭಾರತದ ಮತ್ತು ಕರ್ನಾಟಕದ itihasada prashnnotharagalu ತಗೊಂಡಿದೆ. ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ ಇದ್ರ ಬಗ್ಗೆ. ಹತ್ತೊಂಬತ್ತನೇ video, upcoming P D O, village accountant, group C ಎಲ್ಲ ಎಕ್ಸಾಮ್ಸ್ಗೂ ಕೂಡ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಸಪರೇಟ್ ಪ್ಲೇಲಿಸ್ಟ್ ಇದೆ, ಜಿ ಕೆ ಸೀರೀಸ್ ಅಂತ. ಈಗೇನ್ ನಾವು ಮಾಡ್ತಾ ಇದೀವಿ for all exams, K S ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು. ಓಕೆ, ಸೊ ಎಲ್ಲ ಪ್ಲೇಲಿಸ್ಟ್ ಲಿಂಕ್ ನಾನು ಕೊಟ್ಟಿರ್ತೇನೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ ಸ್ನೇಹಿತರೆ. ಎಸ್, ನಮಸ್ಕಾರ, welcome all, very good morning sir. Yes, ನಮಸ್ಕಾರ ಸರ್, welcome. S, start ಮಾಡೋಣ. ನಾನು ಮೊದಲನೇ ಕ್ವಶನ್ ತಗೋತೀನಿ. ಮಹೆಂಜೋದಾರದಲ್ಲಿ ಶೋಧಿಸಲ್ಪಟ್ಟ ನೃತ್ಯ ಮಾಡುತ್ತಿರುವ ಹುಡುಗಿ ಡ್ಯಾನ್ಸಿಂಗ್ ಗರ್ಲ್ ಪ್ರತಿಮೆ ಯಾವುದರಿಂದ ಮಾಡಲ್ಪಟ್ಟಿದೆ? Simple question. Yes, anybody? Very good, option D. So ಇವೆಲ್ಲ ಗೊತ್ತಿರ್ಬೇಕು. ಈಗ ಇನ್ನೊಂದೀಗ ಆಟದ ಏನು ಗಾಲಿ, ಆಟದ ಗಾಲಿ ಎಲ್ಲಿ ಸಿಕ್ಕಿದೆ? ಆಟದ ಗಾಲಿ ಚಕ್ರ ಎಲ್ಲಿ ಸಿಕ್ಕಿದೆ? ಕಮೆಂಟ್ ಮಾಡಿ ನೋಡೋಣ. ಎಸ್, ಕೇಳ್ತಾನೆ, ಡೈರೆಕ್ಟ್ ಆಗಿ ಕೇಳ್ತಾನೆ. ಡ್ಯಾನ್ಸಿಂಗ್ ಗರ್ಲ್ ಮಹೆಂಜೋದಾರದಲ್ಲಿ ಸಿಕ್ಕಿರ್ತಕ್ಕಂಥದ್ದು, ಕಂಚಿನಿಂದ ಮಾಡಿರ್ತಕ್ಕಂಥದ್ದು, ಬಳೆಗಳು, ಕೈ ತುಂಬಾ ಬಳೆಗಳಾಗಿರ್ತಕ್ಕಂಥದ್ದು, ಲಾಸ್ಟ್ ವ್ಯಾಕ್ಸ್ ಟೆಕ್ನಿಕ್ ನ ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು. ಓಕೆ, ಆಟದ ಗಾಲಿ ಎಲ್ಲಿ ಸಿಕ್ಕಿದೆ, ಗಾಲಿ ಚಕ್ರ ಎಲ್ಲಿ ಸಿಕ್ಕಿದೆ, ಇವೆಲ್ಲ ನೋಡಿ. ಇವೆಲ್ಲ ನಿಮ್ಗೆ ಆ ಪ್ರಾಚೀನ ಭಾರತ ಇತಿಹಾಸದಲ್ಲಿ ಹರಪ್ಪ, ಮಹೆಂಜೋದಾರ, ಸಿಂಧೂ ಬಯಲು ನಾಗರಿಕತೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರೆ. ಒಂದು ನಿಮಗೆ ಏನೇನ್ ಸಿಕ್ಕಿದೆ ಕೇಳ್ತಾನೆ, ಯಾವ ನದಿ ದಂಡೆಯಲ್ಲಿದೆ ಅಂತ ಕೇಳ್ತಾನೆ, ಮತ್ತೆ ಏನೇನ್ ಸಿಕ್ಕಿದೆ ಯಾವ ಯಾವ ಇದ್ರಲ್ಲಿ ಅಂತ ಕೇಳ್ತಾನೆ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಸ್ಟೋನ್ ಲಿಂಗ, ಯೋನಿ ಫಿಗರ್, ವೀಟ್, ಬಾರ್ಲಿ, ಓಕೆ, ಗೋಧಿ, ಬಾರ್ಲಿ, ಇವೆಲ್ಲ ನಮಗೆ ಮಹೆಂಜೋದಾರದಲ್ಲಿ ಹರಪ್ಪದಲ್ಲಿ ಸಿಕ್ಕಿರ್ತಕ್ಕಂಥದ್ದು, ಹರಪ್ಪ ನಾಗರಿಕತೆ.
Okay, next next bronze image of dancing girl, ಇದು ಹರಪ್ಪ, ಇದು ಮಹೆಂಜೋದಾರ. ಡ್ಯಾನ್ಸಿಂಗ್ ಗರ್ಲ್ ಮತ್ತೆ ಗಡ್ಡ ಇರ್ತಕ್ಕಂತ ಮನುಷ್ಯ, terracotta, goddess of mother. Okay, seal seal ಆಗ್ತಕ್ಕಂಥದ್ದು, ಸೀಲ್ ಸಿಲಿಂಡ್ರಿಕಲ್ ಸೀಲ್ಸ್ ಅದು ಸಿಕ್ಕಿರ್ತಕ್ಕಂಥದ್ದು. ಜಾನೋದಾರ, ಜಾನೋದಾರದಲ್ಲಿ ಏನ್ ಸಿಕ್ಕಿದೆ ಅದೆಲ್ಲ ಗೊತ್ತಿರಬೇಕು. ಸೊ ಎಲ್ಲೆಲ್ಲಿ ಏನ್ ಸಿಕ್ಕಿದೆ ಅಂತ ಕೇಳ್ತಾನೆ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್. ಸೊ ನೆಕ್ಸ್ಟ್ ಬರ್ತೀನಿ, ಇದ್ರ ಬಗ್ಗೆ ಒಂದ್ಸಲ ನೋಡ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಇಂಪಾರ್ಟೆಂಟ್ ಆಗಿ ಕ್ವಶನ್ಸ್ ಬರ್ತದೆ. ನಾನು ಸಾಲ್ವ್ ಮಾಡ್ತೀನಿ, ಮುಂದೆ ಕೂಡ ಸಾಲ್ವ್ ಮಾಡ್ತೀನಿ ಬೇರೆ ಬೇರೆ ರೀತಿಯಾದ ಕ್ವಶನ್ಸ್ಗಳು. ನೆಕ್ಸ್ಟ್, ಗಾಂಧಾರ ಕಲೆಯು ಈ ಕೆಳಗಿನ ಯಾವ ರಾಜವಂಶಕ್ಕೆ ಸಂಬಂಧಿಸಿದೆ? ಸ್ಕೂಲ್ ಆಫ್ ಆರ್ಟ್ಸ್ ಗೊತ್ತಿರಬೇಕು. ಯಾವ ತರ ನಾವು ಪ್ರಮುಖವಾಗಿ ಭಾರತದಲ್ಲಿ ಇತಿಹಾಸದಲ್ಲಿ ನೋಡಿದ್ರೆ ಮೂರು ರೀತಿಯ ಸ್ಕೂಲ್ ಆಫ್ ಆರ್ಟ್ಸ್. ಯಾವ್ದಾದ್ರು ಸ್ಕೂಲ್ ಆಫ್ ಆರ್ಟ್ಸ್ ಕಲೆ? ಒಂದು ಗಾಂಧಾರ, ಇನ್ನೊಂದು ಮಥುರಾ, ಇನ್ನೊಂದು Amaravati. So this is very important. Gandhara ಇವೆಲ್ಲ ನೋಡಿ, ಈಗ ಸಿಂಪಲ್ ಹಿಂಗೆ ಕೇಳಬೇಕು ಅಂತೇನಿಲ್ಲ ಸ್ನೇಹಿತರೆ. ಯಾವ ವಂಶಕ್ಕೆ ಸಂಬಂಧಿಸಿದೆ ಅನ್ನೋಕ್ಕಿಂತ ಯಾರ ವಂಶಸ್ಥರಲ್ಲಿ ಅಥವಾ ಯಾವ ಮನೆತನದಲ್ಲಿ ಇದು ಮುನ್ನೆಲೆಗೆ ಬಂದಿತ್ತು ಅಂತ ಕೇಳ್ಬೋದು, ಅಥವಾ ಈ ಗಾಂಧಾರ ಕಲೆಯ ಲಕ್ಷಣಗಳು ಕೇಳಬಹುದು, ಮಥುರೆಯ ಲಕ್ಷಣಗಳು ಕೇಳಬಹುದು. ಅಮರಾವತಿ ಯಾವ ಲೊಕೇಶನ್ ಅಲ್ಲಿ ಬರುತ್ತೆ ಅಲ್ವಾ, ಎಲ್ಲಿ ಬರುತ್ತೆ ಗಾಂಧಾರ ಸರ್? ನಾವು ಇಂಡಿಯನ್ ಮ್ಯಾಪ್ ತಗೊಂಡ್ರೆ ನಿಮಗೆ ನಾರ್ತ್ ವೆಸ್ಟ್ ಅಂತ ಕರಿತೀವಿ, ವಾಯುವ್ಯ ಭಾರತ, ಇಲ್ಲಿ ನಮಗೆ ಗಾಂಧಾರ ಬರುತ್ತೆ. ಮಥುರಾ, ಮಥುರಾ ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ Mathura. U P U P ಅಲ್ವಾ, ಅಲ್ಲಿ ಮಥುರಾ ಬರುತ್ತೆ. ಇಲ್ಲಿ ನಮಗೆ ಅಮರಾವತಿ ಬರುತ್ತೆ. ಸೊ ರೈಟ್ ಆನ್ಸರ್ ಗಾಂಧಾರ ಕುಶಾಣರು. ಎಸ್ ನೋಡಿ, ಗಾಂಧಾರ ಮತ್ತೆ ಮಥುರಾ ಈ ಎರಡು ಕೂಡ ಕುಶಾಣ ಟೈಮಲ್ಲಿ, ಕುಶಾಣರ ಯಾರ ಯಾರ ರಾಜ ಯಾರ ರಾಜರ ಒಂದು ಆ ಅನುಪಸ್ಥಿತಿಯಲ್ಲಿ ಇದು ಮುನ್ನೆಲೆಗೆ ಬರುತ್ತೆ, ಅದೇ ಅದು ಗೊತ್ತಿರಬೇಕು. ಕುಶಾಣ, ಇದು ಕೂಡ ಕುಶಾಣ ಅಲ್ವಾ. ಅಮರಾವತಿ ಬಂದು ನಮ್ಮ ಈ ಒಡಿಸ್ಸಾ ಮತ್ತೆ ಈ ಕಡೆ ಆ ಉತ್ತರ ಕರ್ನಾಟಕ, ಆಂಧ್ರ ಬಾರ್ಡರ್ಸ್, ಮೂರು ಬಾರ್ಡರ್ಗಳಲ್ಲಿ ಬರುತ್ತೆ. ಸೊ ಶಾತವಾಹನರು, ಶಾತವಾಹನರು. ಕುಶಾಣ ಅಂದ ತಕ್ಷಣ ಕಾನಿಷ್ಕ. ನೋಡಿ, ಗಾಂಧಾರ ಕಲೆ ನಿಮಗೆ ಸ್ನೇಹಿತರ, ಗಾಂಧಾರ ಕಲೆ ಏನಿದೆ ಸ್ಕೂಲ್ ಆಫ್ ಆರ್ಟ್ಸ್ ಅಂತ ಕರಿತೀವಿ. ಇದು ಹೆಚ್ಚು ನಿಮಗೆ ಆ ಗಡ್ಡ, ತಲೆಯಲ್ಲಿ ಆ ಒಂದು ಕಟ್ಟಿರ್ತಕ್ಕಂಥದ್ದು. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಬುದ್ಧಿಸ್ಟ್, ಮೇನ್ಲಿ ಗಾಂಧಾರ ಕಲೆ ಬುದ್ಧಿಸ್ಟ್ಗೆ, ಬುದ್ಧ ಬುದ್ಧಿಸ್ಟ್ ಬುದ್ಧ ಒಂದು ಸ್ಕಲ್ಪ್ಚರ್ಗೆ ಯೂಸ್ ಮಾಡ್ತಾರೆ. ಮಥುರಾ, ನಮಗೆ ಮಥುರಾ ಬಂದು ಸ್ನೇಹಿತರೆ ಬುದ್ಧನೂ ಇದೆ, ಬುದ್ಧಿಸ್ಟ್ ಇದೆ, ಹಿಂದೂಯಿಸಮ್ ಇದೆ, ಹಾಗೂ ಮೂರಕ್ಕೂ ಕೂಡ ಮಥುರಾ ಕಲೆಗಳನ್ನ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಮಥುರಾ ಕಲೆ ನಮ್ಗೆ ಎಲ್ಲಿ ಬರುತ್ತೆ? ಇಲ್ಲಿ ನಮಗೆ ಬುದ್ಧ, ಇಲ್ಲಿನ ಬುದ್ಧನ ಸ್ಕಲ್ಪ್ಚರ್ಸ್ ಬೇರೆ ಇರುತ್ತೆ, ಸ್ಟ್ಯಾಚು. ಇಲ್ಲಿ ಇಲ್ಲಿ ನಮ್ಮ ಈ ಅಫ್ಘಾನು, ಪಾಕಿಸ್ತಾನು, ಈ ಕಡೆ ಈ ಸೈಡ್ ನಮ್ಮ ವಾಯುವ್ಯ ಭಾರತ, ಸೊ ಇಲ್ಲಿ ಒಂದು ಬುದ್ಧನ ಸ್ಕಲ್ಪ್ಚರೇ ಡಿಫ್ರೆಂಟ್ ಆಗಿರುತ್ತೆ. ಓಕೆ, ಸೊ ಹಾಗೆ ಅಮರಾವತಿ, ಅಮರಾವತಿ ಮೇನ್ಲಿ ನಮಗೆ ಬುದ್ಧಿಸ್ಟ್, ಮೇನ್ಲಿ ಬುದ್ಧಿಸ್ಟ್. ಸೊ ಇದು ಇಂಪಾರ್ಟೆಂಟ್. ಸೊ ಇಲ್ಲಿ ನಾನು ಕೊಟ್ಟಿದ್ದೀನಿ ನಿಮ್ಗೆ ಡಿಫ್ರೆನ್ಸ್ ಕೂಡ, ಯಾವ ಯಾರ ಕಾಲದಲ್ಲಿ ಏನೇನಾಯ್ತು ಅಂತ. ಸೊ ಮಥುರಾ ಬಂದು ನಿಮಗೆ ಬುದ್ಧಿಸಂ, ಜೈನಿಸಂ, ಹಿಂದೂ ಇಮೇಜಸ್ ಗಳನ್ನ ಗಾಡ್ಗಳನ್ನ ಮಾಡ್ತಾ ಇದ್ರು. ಓಕೆ, ಮಥುರಾ, ಗಾಂಧಾರ ಬುದ್ಧಿಸ್ಟು ಅಂಡ್ ಅಮರಾವತಿ ಕೂಡ ಮೇನ್ಲಿ ಬುದ್ಧಿಸ್ಟ್. ಇದು ಶಾತವಾಹನ ಇವರು ಕನಿಷ್ಕ ಕುಶಾಣರ ಟೈಮಲ್ಲಿ ಆಗಿರ್ತಕ್ಕಂಥದ್ದು. ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟ್. ಇದನ್ನ ಸ್ಯಾಂಡ್ ಸ್ಟೋನ್ ಅಲ್ಲಿ ಮಾಡ್ತಾ ಇದ್ರು, ಇದನ್ನ ನಿಮಗೆ ಗ್ರೇ ಸ್ಯಾಂಡ್ ಸ್ಟೋನ್ ಅಲ್ಲಿ ಯೂಸ್ ಮಾಡ್ತಾ ಇದ್ರು ಗಾಂಧಾರ ಕಲೆಯ ಒಂದು ಸ್ಕಲ್ಪ್ಚರ್ ಗಳನ್ನ. ಅಮರಾವತಿ ಬಂದು ವೈಟ್ ಮಾರ್ಬಲ್ ಅಲ್ಲಿ ಯೂಸ್ ಮಾಡ್ತಾ ಇದ್ರು. ಸೊ ಇದೆಲ್ಲ very important. Okay, yes, next ಹೋಗೋಣ ಬನ್ನಿ. ಸಾವಿರದ ಆರುನೂರ ಹತ್ತರಲ್ಲಿ ಶ್ರೀರಂಗಪಟ್ಟಣವನ್ನು ತನ್ನ ರಾಜಧಾನಿಯಾಗಿ ಮಾಡಿಕೊಂಡ ಮೈಸೂರಿನ ದೊರೆ ಯಾರು? ಅಲ್ಟಿಮೇಟ್ ಕ್ವಶನ್ ಹೇಳಿ ನೋಡೋಣ. ಶ್ರೀರಂಗಪಟ್ಟಣದ ರಾಜಧಾನಿ ಮಾಡಿಕೊಂಡವರು ಯಾರು? ಸಾವಿರದ ಆರುನೂರ ಹದಿನಾರನೇ ಶತಮಾನದ ಆಸುಪಾಸು century. Raja Wodeyar. Yes, very good. See, Raja Wodeyar ಕಾಲದಲ್ಲಿ ಆಗಿರ್ತಕ್ಕಂಥದ್ದು ನೋಡಿ. ಒಂದೊಂದ್ಸಲ ಆಪ್ಷನ್ಸ್ ನಿಮ್ಗೆ ಬೇರೆ ಬೇರೆ ರೀತಿ ಕೇಳ್ತಾನೆ. ಫಸ್ಟ್ ರಾಜ ಒಡೆಯರ್ ವಶಪಡಿಸ್ಕೋತಾನೆ, ಅದನ್ನ ಅದಾದ ನಂತರ ಇದರಲ್ಲಿ ಒಂದೊಂದ್ಸಲ ಏನ್ ಮಾಡ್ತಾರೆ, ಇದೇ ಆಪ್ಷನ್ ಅಲ್ಲಿ ನಿಮ್ಗೆ ರಾಜ ಒಡೆಯರ್ ಒನ್, ರಾಜ ಒಡೆಯರ್ ಟು ಹಿಂಗೆಲ್ಲ ಕೇಳ್ಬಿಡ್ತಾನೆ. ಸೊ ಗೊತ್ತಿರಬೇಕು ಯಾರು ರಾಜ ಒಡೆಯರ್ ಒನ್. ಶ್ರೀರಂಗಪಟ್ಟವನ್ನ ಇವರು ವಶಪಡಿಸ್ಕೊಂಡಾಗ ಅವನ್ನ ಸೋಲಿಸಿ ನಂತರ ಬರ್ತಕ್ಕಂಥದ್ದೇ ಹೈದರಾಲಿ. ಸೊ ಹೈದರಾಲಿ ನೆಕ್ಸ್ಟ್ ಅದನ್ನ ಶ್ರೀರಂಗಪಟ್ಟವನ್ನ ತನ್ನ ಕ್ಯಾಪಿಟಲ್ ಆಗಿ ಮಾಡ್ಕೋತಾನೆ. ಎಗೇನ್ ಹೈದರಾಲಿ ಟಿಪ್ಪು ಸುಲ್ತಾನ್ ಸತ್ತ ನಂತರ ಅದು ವಾಪಸ್ಸು ಆ ಮೈಸೂರು ಸಂಸ್ಥಾನಕ್ಕೆ ಬರ್ತಕ್ಕಂಥದ್ದು. ಬ್ರಿಟಿಷ್ ಇಂಡಿಯಾದವರು ಮೈಸೂರು ಸಂಸ್ಥಾನಕ್ಕೆ ವಹಿಸ್ಕೊಡ್ತಾರೆ. ಸೊ ಇವೆಲ್ಲ ಗೊತ್ತಿರಬೇಕು, ಯಾವಾಗ ಏನೇನಾಯ್ತು ಏನು ಅಂತ ಡೀಟೇಲ್ ಕೊಟ್ಟಿದ್ದೀನಿ, ಅದು ತುಂಬಾ ಎಕ್ಸ್ಪ್ಲೇನ್ ಮಾಡಕ್ ಹೋಗ್ತಾ ಇಲ್ಲ. ಸೊ ಬೇಸಿಕ್ ಕ್ವಶನ್ ಆಗಿತ್ತು ಸ್ನೇಹಿತರೆ ಇದು. ಅರ್ಥ ಆಯ್ತಿದೆಯಲ್ಲ? ಎಸ್, ನೆಕ್ಸ್ಟ್ ಬರ್ತೇನೆ.
ಎಸ್, ಆಡಳಿತದಲ್ಲಿ ಕನ್ನಡವನ್ನು ಮೊದಲಿಗೆ ಉಪಯೋಗಿಸಿದ ದೊರೆಗಳು ಯಾರು? ನೋಡಿ, ಇವೆಲ್ಲ ಕರ್ನಾಟಕ ಇತಿಹಾಸ ವಿಲೇಜ್ ಅಕೌಂಟೆಂಟ್ಗೆ ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ವಿಲೇಜ್ ಅಕೌಂಟೆಂಟ್ಗೆ ಕನ್ನ ಕರ್ನಾಟಕದ ಇತಿಹಾಸದ ಹೆಚ್ಚು ಪ್ರಶ್ನೆಗಳು ಬರ್ತವೆ. ಕದಂಬರು, ಶಾತವಾಹನರು, ಗಂಗರು, ಚಾಳುಕ್ಯರು. ಅಂಡ್ ಆಲ್ಸೋ ಇದಕ್ಕೆ ಕುರುಹು ಇರಬೇಕು, ಸುಮ್ಮನೆ ಹೇಳ್ಬಿಡೋದಲ್ಲ. ಎಸ್, ಆ ಕನ್ನಡದ ಆಡಳಿತ ಭಾಷೆ ಆಗಕ್ಕೆ ಕುರುಹು ಇದೆ. ಯಾವ್ದದು? ಹಲ್ಮಿಡಿ ಶಾಸನ. ಯಾರು ಸರ್? ಕದಂಬರು. ಕದಂಬರು ಹಲ್ಮಿಡಿ ಶಾಸನದಲ್ಲಿ ಅದರ ಒಂದು ಕುರುಹು ಕೂಡ ಇದೆ. ರಾಜವಂಶ ಮಯೂರ ಶರ್ಮ ಸ್ಥಾಪಿಸ್ತಾನೆ ಕದಂಬ ವಂಶವನ್ನ. ಇವನು ತನ್ನ ಆಡಳಿತ ಮಟ್ಟದಲ್ಲಿ ಕನ್ನಡ ಭಾಷೆಯನ್ನು ಬಳಸಿದ ಮೊದಲ ಅರಸ. Okay, so very very important. ಕ್ರಿಸ್ತ ಶಕ ನಾನೂರ ಐವತ್ತ ಅಲ್ಲಿ ಹಲ್ಮಿಡಿ ಶಾಸನದ ಒಂದು ಇದರಲ್ಲಿ ಇದರದ್ದು ಕೂಡ ಇದೆ. Okay, so move to next question ಬನ್ನಿ. ಹಾ ನೋಡಿ, ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಒನ್ಸ್ ಅಗೇನ್. ಸ್ವತಂತ್ರ ನಂತರ ಇತಿಹಾಸದಲ್ಲಿ ಇದು ಇಂಪಾರ್ಟೆಂಟ್ ಆಗುತ್ತೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕದ ಏಕೀಕರಣ ಆದಾಗ ರಾಜ್ಯದ ಮುಖ್ಯಮಂತ್ರಿ ಯಾರಾಗಿದ್ದರು? ಎಸ್, ಕರ್ನಾಟಕ ಅಂತ ನೇಮ್ ಮಾಡಿದಾಗ ದೇವರಾಜ ಅರಸು. ಅದಲ್ಲ, ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಏಕೀಕರಣ ಆಯ್ತಲ್ಲ, ನಮ್ಮ ಬಾಂಬೆ ಪ್ರಾಂತ್ಯ, ಹೈದರಾಬಾದ್ ಪ್ರಾಂತ್ಯ ಎಲ್ಲ ಮರ್ಜ್ ಮಾಡಿ ನಾವು ಕರ್ನಾ ಮೈಸೂರು ಅಂತ ಕರ್ನಾ ಈಗಿನ ಕರ್ನಾಟಕ ಮೈಸೂರು ರಾಜ್ಯ ಆಗುತ್ತಲ್ಲ. ನೋಡಿ, ಇದನ್ನ ಬೇರೆ ಬೇರೆ ರೀತಿ ಕೂಡ ಕೇಳ್ತಾನೆ. ಯಾರೋ ಜತ್ತಿನ, ಕಂಟಿನ, ವೀರೇಂದ್ರ ಪಾಟೀಲ, ಯಾರು ಫಸ್ಟ್ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ? ಕೆ ಸಿ ರೆಡ್ಡಿ ಅಲ್ವಾ, ರೆಡ್ಡಿ. ಆಮೇಲೆ ಯಾರಾಗ್ತಾರೆ? ಕೆಂಗಲ್ ಹನುಮಂತಯ್ಯ ಅಲ್ವಾ. ಆಮೇಲೆ ಯಾರಾಗ್ತಾರೆ ಹೇಳ್ಬೇಕು ಫಟಾಫಟ್ ಅಂತ. Very good, yes, Nijalingappa is the right answer. Yes, ನೋಡಿ, ಇದನ್ನ ಇನ್ನೊಂದ್ ತರ ಕೇಳಬಹುದು. ಆ ಮುಖ್ಯಮಂತ್ರಿಗಳು ಈಗ ಇಲ್ಲಿ ಕೊಟ್ಟಿರೋ ಆಪ್ಷನ್ ನೋಡಿ ಹೆಂಗ್ ಕೇಳ್ತಾನೆ ಗೊತ್ತಾ? ಇದನ್ನ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಅನುಗುಣವಾಗಿ ಆರೋಹಣ ಇನ್ಕ್ರೀಸಿಂಗ್ ಆರ್ಡರ್ ಅಲ್ಲಿ ಬರೀರಿ, ಅದ ಒಂದು ಡೇಟ್ ಪ್ರಕಾರ ಬರೀರಿ ಅಂತ ಕೇಳ್ತಾನೆ. ನಾನೇ ಆಪ್ಷನ್ಸ್ ಕೊಡ್ತೀನಿ ಈಗ. ಎ ಡಿ ಸಿ ಬಿ ಎರಡನೇದು, ಬಿ ಎ ಸಿ ಡಿ ಮೂರನೇದು, ಡಿ ಎ ಬಿ ಸಿ ನಾಲ್ಕನೇದು, ಡಿ ಬಿ ಎ ಸಿ. ಯಾವ್ದು ಕರೆಕ್ಟ್ ಹೇಳಿ ನೋಡೋಣ.
ಹಿಂಗೂ ಕೊಡ್ತಾನೆ ಬೇಕಾರೆ. ಸೊ ಯಾರು ಫಸ್ಟ್, ಅದನ್ನ ಯಾರ್ಯಾರು ನೆಕ್ಸ್ಟ್ ಗೊತ್ತಿರ್ಬೇಕು ನೋಡಿ. ಫಸ್ಟ್ ಸಾವಿರದ ಒಂಬೈನೂರ ಐವತ್ತಾರಿಂದ ಒಂಬೈನೂರ ಸಾವಿರದ ಒಂಬೈನೂರ ಐವತ್ತೆಂಟು ತನಕ ನಿಜಲಿಂಗಪ್ಪನವರು ಇರ್ತಾರೆ. ಆಮೇಲೆ ಬಿ ಡಿ ಜತ್ತಿ, ಕಂಟಿ, ನಿಜ, ಆಮೇಲೆ ಪುನಃ ನಿಜಲಿಂಗಪ್ಪ ಬರ್ತಾರೆ. ಓಕೆ, ಆಮೇಲೆ ವೀರೇಂದ್ರ ಪಾಟೀಲ್ ಬರ್ತಕ್ಕಂಥದ್ದು. ಸೊ ಯಾವ ಕರೆಕ್ಟ್ ಆನ್ಸರ್ ಅಲ್ಲಿಗೆ? D A B C, option three. ನೋಡ್ರ ಹೆಂಗೆ ಈ ಸೇಮ್ ಕ್ವಶನ್ಸ್ ಕೇಳ್ತಾನೆ, ಡಿಫ್ರೆಂಟ್ ಆಪ್ಷನ್ಸ್ ಕೇಳ್ತಾನೆ ಅಷ್ಟೇ. ಸೇಮ್ ಕ್ವಶನ್ಸ್ ಡಿಫ್ರೆಂಟ್ ಆಪ್ಷನ್ಸ್, ಅರ್ಥ ಆಯ್ತಲ್ಲ? ಸೊ ಈ ರೀತಿ ಕೇಳ್ತಾನೆ. ಫೈನ್ ಸರ್, ಹೋಗೋಣ. ಸೊ ಇವೆಲ್ಲ ಇದೆಲ್ಲ ಗೊತ್ತಿರಬೇಕು. ಸ್ವತಂತ್ರದ ನಂತರ ಭಾರತ ಅಥವಾ ಇತಿಹಾಸನೂ ಕೂಡ ಓದಿರ್ಬೇಕಾಗತ್ತೆ. ನೆಕ್ಸ್ಟ್, ಮಗಧದ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು? ಮಹಾಜನಪದ ಗೊತ್ತಿರಬೇಕು ಸ್ನೇಹಿತರೆ. ಮಹಾಜನಪದಗಳು ಎಷ್ಟಿದ್ದಾರೆ ಮಹಾಜನಪದಗಳು, ಅದೇ ರಾಜಧಾನಿಗಳು. ಸಿಂಪಲ್ ಆಗಿ ಹೊಂದಿಸಿ ಹೊಂದಿಸಿ ಬರೆಯಲಿ ಕೇಳ್ಬೋದು, ಅಥವಾ ಈ ತರ ಕೇಳ್ಬೋದು. ಮಗಧ ಸಾಮ್ರಾಜ್ಯ ರಾಜಧಾನಿ ಯಾವ್ದಾಗಿತ್ತು? Yes, very good, Pataliputra. Gandhara, Pataliputra. ಆಮೇಲೆ ಸೊ ಇಲ್ಲಿ ಕಾಂಪಿಲಿಯ ಇದೆ. ಕಾಂಪಿಲಿಯ ಯಾವ್ದರ ರಾಜಧಾನಿ ಆಗಿತ್ತು? ಕಾಂಪಿಲಿಯ ಯಾವ್ದರ ರಾಜಧಾನಿ ಆಗಿತ್ತು? ವೆರಿ ಗುಡ್. ಹದಿನಾರು ಮಹಾಜನಪದಗಳಿವೆ. ಯಾವ್ದ್ಯಾವ್ದಿವೆ ಅದು ಹೇಳ್ಬೇಕು ಫಟಾಫಟ್ ಅಂತ ನಾವು ಮಾಡಿದೀವಿ ನೋಡಿ. ನಮ್ಮ ಇತಿಹಾಸದ ಪ್ಲೇ ಲಿಸ್ಟ್ ಹೋದ್ರೆ ಸಿಗುತ್ತೆ ಪ್ರಾಚೀನ ಭಾರತದ ಇತಿಹಾಸದಲ್ಲಿ, ಅಥವಾ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡ್ತೀವಿ ಮಹಾಜನಪದಗಳು ಮತ್ತು ಅದರ ರಾಜಧಾನಿ ಅಂತಿದೆ. ಅಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದೀವಿ ಎಲ್ಲೆಲ್ಲಿ ಏನೇನ್ ಬರುತ್ತೆ ಅಂತ. ನೋಡಿ, ಕಾಶಿ ಹದಿನಾರು, ಕೋಸಲ, ಅಂಗ, ಮಗಧ, ವಜ್ಜಿ, ಮಲ್ಲ, ಚೇದಿ, ವತ್ಸ, ಕುರು, ಪಾಂಚಾಲ, ಮತ್ಸ್ಯ, Shurasena, Avanti, Gandhara, Kamboja. Okay, very good. Kampilya ಬಂದು ಯಾವುದು ಸರ್? ಪಾಂಚಾಲ. ಪಾಂಚಾಲದ ರಾಜಧಾನಿ ಕಾಂಪಿಲ್ಯ. ಮಗಧ ರಾಜಧಾನಿ ರಾಜಗೃಹ, ನಂತರ ಪಾಟಲಿಪುತ್ರ. ಕೋಸಲ ಅಯೋಧ್ಯೆ, ನಂತರ ಶ್ರಾವಸ್ತಿ. ಕೋಸಲದ ರಾಜಧಾನಿ ಯಾವುದು? ಕಾಶಿ, ಬನಾರಸ್. ಗಾಂಧಾರ ತಕ್ಷಶಿಲಾ. ಕಾಂಬೋಜ ರಾಜಪುರದ ರಾಜಧಾನಿ. ಸೊ ಇದೆಲ್ಲ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. So this are all very important. So ಅರ್ಥ ಆಯ್ತಲ್ಲ? ಪಾಟಲಿಪುತ್ರ ಮೊದಲು ಯಾವ್ದಾಗಿತ್ತು? ರಾಜಗೃಹ, ನಂತರ ಪಾಟಲಿಪುತ್ರ ಆಗುತ್ತೆ ಮಗಧ ರಾಜಧಾನಿ.
Yes, very good. Next next ಬರ್ತೇನೆ. ವಿಶ್ವಭಾರತಿ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿದವರು ಯಾರು? Ishwarachandra Vidyasagar, Madana Mohana Malaviya, Rajaram Mohan Roy, Rabindranath Tagore. Visva Bharati University was founded by. ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಕೇಳ್ತಾನೆ. ಯಾವ ವೈಸ್ರಾಯ್ ಕಾಲದಲ್ಲಿ ವೈಸ್ರಾಯ್ ಕಾಲದಲ್ಲಿ ಆಯ್ತು. ಓಕೆ, ನಿಮ್ಗೆ ನೋಡಿ ನಾನು ಮಧ್ಯ ಮಧ್ಯೆ ನಾನು ಹಿಂಟ್ ಕೊಡ್ತಾ ಇರ್ತೀನಿ ಏನ್ ಓದ್ಬೇಕು, ಹೆಂಗ್ ಯಾವ ಕ್ವಶನ್ಸ್ ಬರುತ್ತೆ ಅಂತ. ಸ್ನೇಹಿತರೆ, ಒಂದಷ್ಟು ಪ್ರಮುಖವಾದ ಬೆಳವಣಿಗೆಗಳಾಗಿರ್ತವೆ. ಸೊ ಯಾವ ವೈಸ್ರಾಯ್ ಕಾಲದಲ್ಲಿ ಆಯ್ತು ಅಂತ ಕೂಡ ಕೇಳ್ತಾನೆ ಒಂದೊಂದ್ಸಲ ಅಲ್ವಾ. ವಿಶ್ವಭಾರತಿ ವಿಶ್ವ ಮೊದಲು ಕಾಲೇಜ್ ಆಗಿತ್ತು ರವೀಂದ್ರನಾಥ ಠಾಗೂರ್. ಮೊದ್ಲೇನಾಗಿದೆ ಸರ್? ಕಾಲೇಜ್ ಆಗಿತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ. ಆಮೇಲೆ ಅದನ್ನ ವಿಶ್ವವಿದ್ಯಾನಿಲಯ ಮಾಡ್ತಾರೆ. ಯಾವ ಟೈಮಲ್ಲಿ ಅದು? Lord Reading. Okay, ಇವನ್ ಟೈಮಲ್ಲಿ, ಈ ಟೈಮಲ್ಲಿ ಏನೇನಾಗುತ್ತೆ? Chauri Chaura incident, Swaraj party, C R Das, Motilal Nehru. ನೋಡಿ ಲಾರ್ಡ್ ಕರ್ಜನ್, ಲಾರ್ಡ್ ಕರ್ಜನ್ ಅಲ್ಲಿ ಏನೇನಾಯ್ತು? ಬೆಂಗಾಲ್ ಪಾರ್ಟಿಷನ್ ಆಯ್ತು, Asian monument presentation preservation act ಬಂತು, ಎಸ್ ಐ ಅಲ್ವಾ. ಲಾರ್ಡ್ ಚೆಮ್ಸ್ಫರ್ಡ್ ಅವನ್ ಟೈಮಲ್ಲಿ ಏನಾಯ್ತು? ಹೋಮ್ ರೂಲ್ ಲೀಗ್ ಸ್ಥಾಪನೆ ಆಗುತ್ತೆ. ಮತ್ತೆ ಜಲಿಯನ್ ವಾಲಾಬಾಗ್ ಮಸಕೆ, ಜಲಿಯನ್ ವಾಲಾಬಾಗ್ನ ಹತ್ಯಾಕಾಂಡ ಆಗುತ್ತೆ, ಖಿಲಾಫತ್ ಮೂವ್ಮೆಂಟ್ ಆಗುತ್ತೆ. ಸೊ ಲಾರ್ಡ್ ಮೌಂಟ್ ಬ್ಯಾಟನ್ ಅಲ್ಲಿ ಏನಾಯ್ತು? ಸೊ ಹೀಗೆ ಎಕ್ಸಾಂಪಲ್ ನಾನು ಕೊಡ್ತಾ ಇದ್ದೇನೆ. ಸೊ ನೀವು ಇದನ್ನು ಓದ್ಬೇಕು. ಇವೆಲ್ಲ ನಾವು ಮಾಡಿದೀವಿ, ಪ್ಲೇ ಲಿಸ್ಟ್ ಅಲ್ಲಿ ಇದೆ ನೋಡಿ, ಅಥವಾ ನಿಮ್ಮ ಹತ್ರ ನೋಟ್ಸ್ ಇದ್ರೆ ನೋಡ್ಕೊಳ್ಳಿ, ಬುಕ್ ಇದ್ರೆ ಓದ್ಕೊಳ್ಳಿ. ಸೊ ಇದೆಲ್ಲ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದು ಒಂದಷ್ಟು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ. ನಾವು ಅದು ಯಾವ ಯಾವ ಕಾಲದಲ್ಲಿ ಏನೇನು ಮುಖ್ಯ ಆಯ್ತು ನಾವು ಆಲ್ರೆಡಿ ವಿಡಿಯೋ ಇದೆ ನೋಡ್ಬೋದು. ಬೋಲಕ್ ಆರ್ಟ್ ಮತ್ತು ಉಮ್ಮಟಟ್ ಆರ್ಟ್ ಈ ಎರಡು ಸಾಂಪ್ರದಾಯಿಕ ನೃತ್ಯಗಳು ಕರ್ನಾಟಕದ ಯಾವ ಜಿಲ್ಲೆಗಳಾಗವೆ? ನೋಡಿ, ಇದು ಕಲೆ ಮತ್ತು ಸಂಸ್ಕೃತಿ, ಕಲೆ ಮತ್ತು ಸಂಸ್ಕೃತಿ, ಆರ್ಟ್ ಅಂಡ್ ಕಲ್ಚರ್ ಕರ್ನಾಟಕದ್ದು ಕೇಳ್ತಾನೆ. ಯಕ್ಷಗಾನ ರಿಲೇಟೆಡ್ ಕೇಳ್ತಾನೆ, ಬೇರೆ ಬೇರೆ ರಿಲೇಟೆಡ್ ಕೇಳ್ತಾನೆ. ಈ ಪ್ಲೇಸ್ ಅಲ್ಲಿ ಇರೋರ್ಗೆ ಇದು ಗೊತ್ತಿರುತ್ತೆ. Yes, what is Bolak art Ummattat? Kodagu, Kodagu ನೃತ್ಯ, ಸಾಂಪ್ರದಾಯಿಕ ನೃತ್ಯಗಳು. ಇದೊಂದು ಮೂವತ್ತು ವಿಭಿನ್ನ ನೃತ್ಯ ಇದೆ. ಭಗವಾನ್ ವಿಷ್ಣು ಆ ಭಸ್ಮಾಸುರನ ಕೊಲ್ಲುವಾಗ ಮೂವತ್ತು ರೀತಿ ವಿಭಿನ್ನ ನೃತ್ಯ ಮಾಡ್ತಾನೆ. ಬೋಲ್ಕಾಟ್ ಅಂತ ಕರೀತಾರೆ ಅದನ್ನ. ಓಕೆ, ಬೋಲಕಾಟ್ ಅಂತ. ಇದನ್ನ ಮಾಡ್ಬೇಕಾದ್ರೆ ದುಡಿ ಅಂತ ಸಂಗೀತ ವಾದ್ಯವನ್ನು ಕೂಡ ನುಡಿಸ್ತಾರೆ. ಓಕೆ, ಇನ್ನು ಆ ಹೆಣ್ಮಕ್ಳು ಮಾಡ್ತಕ್ಕಂತ ಈ ಉಮ್ಮಟಾಟ್ ನೃತ್ಯ ಆಗಿರ್ಬೋದು. ಸೊ ಇವೆಲ್ಲ ನಮ್ಮ ಕರ್ನಾಟಕದ ಕಲೆ ಸಂಸ್ಕೃತಿ ಕೊಡಗಿನಲ್ಲಿ ಇರ್ತಕ್ಕಂಥದ್ದು. ಹಾಗೆ ನಿಮಗೆ ಯಾವ್ದು ಬೇಕಾದ್ರೂ ಕೇಳ್ಬೋದು. ಆ ಕಂಸಾಳೆ ಬಗ್ಗೆ ಕೇಳ್ಬೋದು, ಸುದ್ದಿಯಲ್ಲಿವೆ, ಅವು ಕೂಡ ಸುದ್ದಿಯಲ್ಲಿದೆ.
ಬೇರೆ ಬೇರೆ ಸಂಸ್ಕೃತಿ ಕಲೆ ಬಗ್ಗೆ ಕೇಳ್ಬೋದು ಕರ್ನಾಟಕದ್ದು. ಸೊ ಯಾವ್ದು ಸುದ್ದಿಯಲ್ಲಿದೆ ಅದನ್ನ ಒಂದ್ಸಲ ನೋಡ್ಕೊಳ್ಳಿ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಲಾಸ್ಟ್ ಇಯರ್ ಕೇಳಿದ್ದ, ಲಾಸ್ಟ್ ಇಯರ್ ಅದ್ರ ಲಾಸ್ಟ್ ಇಯರ್ ಕಾಂತಾರದ ಬಗ್ಗೆ ಕೇಳಿದ್ದ ಅಲ್ವಾ? ಕಾಂತಾರ ಕಾಂತಾರ ಫಿಲಂ ಫುಲ್ ಫೇಮಸ್ ಆಗಿತ್ತು. ಸೊ ಕೇಳಿದ್ದ ಎಕ್ಸಾಮ್ ಅಲ್ಲಿ, ಲಾಸ್ಟ್ ಇಯರ್ ಕ್ವಶನ್ ಪೇಪರ್ ಕೆ ಕೇಳಿದ್ದ. ಸೊ ಹಿಂಗೆ ಯಾವ್ದು ಸುದ್ದಿಯಲ್ಲಿ ಇರುತ್ತೆ ಅಂತದ್ದು ಕೇಳ್ತಾನೆ. ವಿಜಯನಗರ ಆಳ್ವಿಕೆಯಡಿ ಜಮೀನ್ದಾರರು ಮತ್ತು ಗೇಣಿದಾರರ ನಡುವೆ ಇದ್ದ ಪಾಲುಗಾರಿಕೆ ವ್ಯವಸ್ಥೆಯನ್ನು ಹೀಗೆಂದು ಕರೆಯುವರು. ಅಂದ್ರೆ ಜಮೀನ್ದಾರರು ಗೇಣಿಗಳನ್ನ ಕೊಡ್ತಾ ಇದ್ರು, ಕೂಲಿಗೆ ಅಂತ ಕೊಡೋರು ಒಂದಿಷ್ಟು ದುಡ್ಡಿಗೆ ಅಂತ. ಜೊತೆಗೆ ಅವರು ದುಡಿತಕ್ಕಂತ ಇದ್ರ ಮೇಲೆ ಟ್ಯಾಕ್ಸ್ ರೀತಿ ಒಂದಷ್ಟು ಪಾಲು ಕೂಡ ಕೊಡಬೇಕಾಗಿತ್ತು. ಸೊ ಅದನ್ನ ಏನಂತ ಕರಿತಿದ್ರು ವಿಜಯನಗರ ಸಾಮ್ರಾಜ್ಯದಲ್ಲಿ? ಜಮೀನ್ದಾರರು ಮತ್ತು ಗೇಣಿದಾರರ ನಡುವೆ ಇದ್ದ ಪಾಲುಗಾರಿಕೆ ವ್ಯವಸ್ಥೆನ ಏನಂತ ಕರಿತಿದ್ರು? ಅವ್ರು ಕೊಡ್ತಾ ಇದ್ರು, ಅವ್ರು ದುಡಿದಲ್ಲೇ ಒಂದಿಷ್ಟು ಭಾಗ ಅಂತ ಜಮೀನ್ದಾರ್ಗೆ ಅವ್ರು ಕೊಡ್ಬೇಕಾಗಿತ್ತು ಗೇಣಿದಾರರು. ಅಂದ್ರೆ ಬಾಡಿಗೆ ಯಾರು ದುಡಿತಿರ್ತಾರೆ ಅವರು, ಅದನ್ನ ವರಂ ಅಂತೀವಿ. ವೆರಿ ಇಂಪಾರ್ಟೆಂಟ್ ಇವೆಲ್ಲ, ವೆರಿ ವೆರಿ ಇಂಪಾರ್ಟೆಂಟ್. ಕರೆಂಕುಡ್ಡಿ ಇದು ಕೂಡ ಇಂಪಾರ್ಟೆಂಟ್ ನೋಡಿ. ವರಂ ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆಯಲ್ಲಿ ಭೂಮಾಲೀಕರು ಮತ್ತು ಬಾಡಿಗೆ ನಡುವೆ ಆದಾಯ ಹಂಚುವ ವ್ಯವಸ್ಥೆ ಆಗಿತ್ತು. ಒಬ್ಬ ವ್ಯಕ್ತಿ ಭೂಮಾಲೀಕನಿಂದ ವರಂ ಹೆಸರಿನಿಂದ ಭೂಮಿಯನ್ನು ಆಕ್ರಮಿಸಿಕೊಂಡರೆ ಆ ವ್ಯಕ್ತಿ ಭೂಮಿಯಿಂದ ತನ್ನ ಆದಾಯ ನಿರ್ದಿಷ್ಟ ಶೇಕಡವನ್ನು ಹಂಚಿಕೊಳ್ಳಬೇಕು. ಕಲೈನ ಕುಡ್ಡಿ ಅಂದ್ರೆ ಕೂಲಿ ಕೆಲಸ ಮಾಡೋರು ಅಂತ, ಕೂಲಿ ಕೆಲಸ. ಕುಡಿ ಅಂದ್ರೆ ಕೃಷಿ ಭೂಮಿ ಅಂತ ಇಲ್ಲಿ ಕೇಳಿದ ನೋಡಿ. ಕಲೈನ ಕುಡ್ಡಿ ಅಂದ್ರೆ ಕೂಲಿ ಕೆಲಸ ಮಾಡೋರು, ಕೂಲಿ ಕೆಲಸ. ಎಲ್ಲಿ ಕುಡಿ ಅಂದ್ರೆ ಕೃಷಿ ಭೂಮಿಯಲ್ಲಿ. ಸೊ ಇವೆಲ್ಲ ಒಂದ್ಸಲ ಕೇಳ್ತಾನೆ, ಅದರ ಅರ್ಥ ಏನು ಅಂತ ಎಲ್ಲ ಎಕ್ಸಾಮ್ ಅಲ್ಲಿ. ಓಕೆ, ಸೊ ಇನ್ನೊಂದು ಕ್ವಶನ್ ತಗೊಂಬೋಣ ಬನ್ನಿ. ಇಷ್ಟ ಆಗ್ತಾರೆ ವಿಡಿಯೋ ಲೈಕ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ. ಶೇಖ್ ಇ ಕೇಬ್ಕರ್ ಎಂಬುದಾಗಿ ಈ ಕೆಳಗಿನ ಯಾವ ಮೊಘಲ್ ಸಾಮ್ರಾಟ ಖ್ಯಾತನಾಗಿದ್ದ? Very important. ಒಂದೊಂದ್ಸಲ ಈ ಕ್ವಶನ್ ಬೇರೆ ಬೇರೆ ನೋಡಿ ನೋಡಿ ಕೆ ಪಿ ಎಸ್ ಸಿ ಅವರು, ಕೆ ಇ ಎ ಅವರು, ಬೇರೆ ಎಸ್ ಎಸ್ ಸಿ ಇಂದ ಅಲ್ಲಿಂದ ಇಲ್ಲಿಂದ ಎಲ್ಲ ಕ್ವಶನ್ಸ್ ಗಳು ತರ್ತಾರೆ. ಇದು ಇದನ್ನ ಎಸ್ ಎಸ್ ಸಿ ಇನ್ನೊಂದ್ ತರ ಕೇಳಿದಾನೆ. ಈ ಶೇಖ್ ಇ ಕೇಬ್ಕರ್ ಅಂತ ಹೆಸರು ಕೊಟ್ರಲ್ಲ, ಯಾರವನು ಅಂತ ಕೇಳಿದ್ದಾನೆ. ಯಾವ ಮುಘಲ್ ಎಂಪರರ್ಗೆ ಈ ಶೇಖ್ ಇ ಕೇಬ್ಕರ್ ಅಂತ ಹೆಸರು ಕೊಟ್ರು? ಬಹದ್ದೂರ್ ಶಾ ಒನ್. ಬಹದ್ದೂರ್ ಶಾ ಒನ್ ಯಾರು? ಈ ಬಹದ್ದೂರ್ ಶಾ ಒನ್ ಯಾರು? ಔರಂಗಜೇಬ್ನ ಎಲ್ಡೆಸ್ಟ್ ಸನ್, ದೊಡ್ಡ ಮಗ. ಇವನು ಇನ್ನ ಬೇರೆ ಮಕ್ಕಳನ್ನ ಸಾಯಿಸಿ ಅಧಿಕಾರವನ್ನ ಪಡ್ಕೋತಾನೆ. ಔರಂಗಜೇಬನ ದೊಡ್ಡ ಮಗ. ಇವನಿಗೆ ಕಾಫಿ ಖಾನ್, ಬಹದ್ದೂರ್ ಕಾಫಿ ಖಾನ್ ಅಂತಕ್ಕಂಥವನು. This name was given by Khafi Khan. ಕೇಳಿದಾನೆ, coffee Khan ಅಂತಕ್ಕಂಥ ಅವನು ಬಹದ್ದೂರ್ ಶಾ ಒನ್ಗೆ ಶೈಖ್ ಎ ಬೇಕಬರ್ ಅಂತ ಹೇಳಿ ಅವನಿಗೆ ಕೊಡ್ತಕ್ಕಂಥ ಬಿರುದು.
ಅವನ ಬ್ರದರ್ನ ಕಿಲ್ ಸಾವಿರದ ಏಳ್ನೂರ ಏಳರಲ್ಲಿ ತನ್ನ ಸಹೋದರನ ಕೊಂದು ತಾನು ಸಿಂಹಾಸನವನ್ನ ಏರ್ತಾನೆ. ಔರಂಗಜೇಬನ ದೊಡ್ಡ ಮಗ, eldest son. Okay, yes. So ಇನ್ನೂ ಇದೆ ಸ್ನೇಹಿತರೆ, ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋನ. ದಯವಿಟ್ಟು ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಚಾನೆಲ್ ಮತ್ತು ಇನ್ಸ್ಟಾ ಚಾನೆಲ್ ಲಿಂಕ್ ಇರುತ್ತೆ, ಫಾಲೋ ಮಾಡ್ಕೊಳ್ಳಿ. ನಾನು ಶೇರ್ ಮಾಡ್ತೀನಿ ನಮ್ಮ ಇತಿಹಾಸದ ಈಗ ಏನೇನು ವಿಡಿಯೋಸ್ ಹೇಳಿದೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಅದನ್ನ ಶೇರ್ ಕೂಡ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಪುನಃ ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much. Any question ಇದ್ರೆ ಕೇಳಿ ಬಿಫೋರ್ ಎಂಡಿಂಗ್ ಸೆಷನ್. ಎಸ್, ತುಂಬಾ ಲಾಂಗ್ ವಿಡಿಯೋ ಮಾಡಕ್ ಆಗ್ತಾ ಇಲ್ಲ. Yes, because of health issue ತುಂಬಾ ಕೂತ್ಕೊಂಡು ಲಾಂಗ್ ವಿಡಿಯೋ ಮಾಡಕ್ ಆಗ್ತಾ ಇಲ್ಲ. ಮಾಡೋಣ ಮಾಡೋಣ ಸ್ನೇಹಿತರೆ, ಎಕ್ಸಾಮ್ಸ್ಗೆ ತುಂಬಾ ಡೇಟ್ಸ್ ಇದೆ, ಮಾಡೋಣ. ನಮಸ್ಕಾರ, ಧನ್ಯವಾದಗಳು. Thank you so much. ನೋಡೋಣ, daily two videos, short short ಆದ್ರೂ ಪರವಾಗಿಲ್ಲ, ಒಂದು fifteen to twenty minutes video ಆದ್ರೂ ಪರವಾಗಿಲ್ಲ, ಡೈಲಿ ಟೂ ವಿಡಿಯೋಸ್ ಹಾಕೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. Okay, daily two videos, fifteen to twenty minutes, ತುಂಬಾ ಲೆಂತ್ ಬೇಡ. Most important and don't I don't want to waste your time ಅಷ್ಟೇ. ಇದೇ ಇಷ್ಟೇ ಕ್ವಶನ್ ಇನ್ನೊಬ್ರು ತಗೊಂಡು ಏನ್ ಮಾಡ್ತಾರೆ, ಒನ್ ಅವರ್ ಮಾಡ್ತಾರೆ, ಒಂದನ್ನೇ ಇಟ್ಕೊಂಡು ಹೇಳಿದೆ ಹೇಳ್ಕೊಂಡು. So I don't want to waste your time. So ಎಷ್ಟು ಬೇಕಷ್ಟು three sixty degree point of view ಇಂದ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಇನ್ನೊಂದು ವಿಡಿಯೋ if possible ನಾವು ಮಾಡೋಣ. ಓಕೆ, ಸೊ ನೆಕ್ಸ್ಟ್ ವಿಡಿಯೋ ಪುನಃ ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ. Any doubt?